ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಮೂರದು ಒಂದು maruthi eight hundred car ಸೇಲ್ಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸು ಸಿಗುತ್ತೆ. ವೀಡಿಯೋದಲ್ಲೇ ಮುಂದೆ ಗಾಡಿ ಓನರ್ ನಂಬರ್ ಅಂತ ಹಾಕಿರ್ತೀವಿ ವೀಕ್ಷಕರೇ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ. ಇದು ಗಾಡಿ ಓನರ್ ನಂಬರ್ ಅಲ್ಲ ವೀಕ್ಷಕರೇ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಇದು ವಾಟ್ಸಪ್ ಸಂಖ್ಯೆ ಅಷ್ಟೇ ವೀಕ್ಷಕರೇ, ಗಾಡಿ ಓನರ್ ನಂಬರ್ ಅಲ್ಲ. ನಿಮಗೆ ಗಾಡಿ ಓನರ್ ನಂಬರು ಮುಂದೆ ಸಿಗುತ್ತೆ ವೀಕ್ಷಕರೇ. ಈ ನಂಬರ್ ಏನಕ್ಕೆ ಹಾಕಿದ್ದೀವಿ ಅಂದರೆ, ನಿಮ್ದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ಒಂದು ಆರ್ ಸಿ ಕಾರ್ಡ್ ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ ವೀಕ್ಷಕರೇ. ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲೇ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ವಿಡಿಯೋ ಅಂದರೆ ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ವೀಕ್ಷಕರೇ, ತುಂಬ ಜನ ಹುಡುಕ್ತಿರ್ತಾರೆ, ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಮತ್ತು ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ವೀಕ್ಷಕರೇ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋದಾದ್ರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ. ಅವ್ರು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಪೂರ್ತಿ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಸ್ಕ್ರೀನ್ ಮೇಲೆ ಬರ್ತಿರುತ್ತೆ ಗಾಡಿ ಓನರ್ ನಂಬರ್ ಅಂತ, ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹಾಂ ಸರ್.
ಸರ್, ಅದೇ ಒಂದು maruthi eight hundred car ಕಳಿಸಿದ್ರಲ್ಲ ವಾಟ್ಸಪ್ಪಲ್ಲಿ.
ಹಾಂ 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 ಕಳ್ಸೀನಿ ಸರ್, ಕಳ್ಸೀನಿ ಸರ್.
ಓಕೆ, ಮಾಡಲ್ ಎಷ್ಟು ಸರ್ ಅದು?
ಮಾಡಲ್ ರೀ ತ್ರೀ ಮ್ಯಾನುಫ್ಯಾಕ್ಚರ್ ರೀ, ಫೋರ್ ಏನದ ರಿಜಿಸ್ಟ್ರೇಷನ್ ರೀ.
ಓ, ಎರಡು ಸಾವಿರದ ಮೂರು ಮಾಡಲು, ಎರಡು ಸಾವಿರದ ನಾಲ್ಕು ರಿಜಿಸ್ಟ್ರೇಷನ್ನು.
ಹಾಂ ರೀ, ನಾಲ್ಕು ರಿಜಿಸ್ಟ್ರೇಷನ್ ರಿಜಿಸ್ಟ್ರೇಷನ್ ರೀ.
ಓಕೆ, ಗಾಡಿ ಏನಾದರೂ ಮೀಟ್ರ್ ರನ್ನಿಂಗ್ ಇದೆ ಸರ್ ಅದು?
ಮೀಟ್ರ ನಾನು ತೊಗೊಂಡು ಒಂದು ವರ್ಷ ಐತ್ರಿ, ಮೀಟ್ರ್ ರನ್ನಿಂಗ್ ಅದ ರೀ. ಬಟ್ ಅದು ಅದ್ರಾಗ ತೋರ್ಸೋದು ಬರೀ ಅವರು ಮೂವತ್ತೈದು ಸಾವಿರ ತೋರ್ಸ್ಯಾರ, ನನಗೇನು ಅಷ್ಟು ಆಗಕ್ಕೆ ಹೆಚ್ಚಿಗೆ ಆಗ್ಯದ ರೀ ಅದು.
ಹಾಂ ಹಾಂ ಹಾಂ
ಅವ್ರು ಅಷ್ಟೇ ತೋರ್ಸ್ಯಾರ ನನಗೆ ರೀ, ನಾನು ಅಷ್ಟೇನದು ನನ್ನ ಬಳಿ ಇದ್ದಿದ್ದು ಅಷ್ಟೇ ಮೂವತ್ತೈದು ಇದೆ ರೀ ಅದು.
ಹಾಂ ಹಾಂ ಹಾಂ
ಅವ್ರು ಮತ್ತೆ ಎಷ್ಟು ಓಡ್ಸ್ಯಾರೋ ಏನು ಮೀಟ್ರ್ ಗಿಟ್ರ್ ಚೇಂಜ್ ಮಾಡಿ ನನಗೆ ಗೊತ್ತಿಲ್ಲ ಸರ್.
ಓಕೆ, ಈಗ ನೀವು ಎಷ್ಟನೇ ಓನರ್ ಸರ್ ಗಾಡಿಗೆ?
ಓನರ್ನು ಗುರ್ತಿಲ್ಲ ನೋಡಿ ಸರ್.
ಓನರ್ ಗೊತ್ತಿಲ್ವಾ?
ಹಾಂ, ಓನರ್ನು ಗುರ್ತಿಲ್ಲ ನೋಡಿರಿ. ನಂದು ಥರ್ಡ್ ಪಾರ್ಟಿ ಇದು ಅದ ನೋಡಿರಿ.
Third party
insurance ಅದ ರೀ.
ಹಾಂ ಹಾಂ ಅದೇ ಹಳೆಯ ಗಾಡಿಗೆಲ್ಲ ಥರ್ಡ್ ಪಾರ್ಟಿನೇ ಹಾಕೋದು.
ಹಾಂ.
ಹಾಂ, ಬಟ್ ಈಗ ಗಾಡಿ ಎಷ್ಟು ಓಡಿ ಅಂತಲೂ ಗೊತ್ತಿಲ್ಲ, ನೀವು ಎಷ್ಟನೇ ಓನರ್ ಅಂತಲೂ ಗೊತ್ತಿಲ್ಲ.
ಹಾಂ, ಗುರ್ತಿಲ್ಲ ಸರ್. ರಿಜಿಸ್ಟ್ರೇಷನ್ ನಮ್ಮ ಹೆಸರಲ್ಲಿ ಎಲ್ಲ ಓಕೆ ಅದ ರೀ.
ಹಾಂ ಹಾಂ ಹಾಂ
ಆರ್ ಸಿ ಬುಕ್ ಎಲ್ಲ ನಮ್ಮ ಹೆಸರು ಇದೆ ರೀ, ಇನ್ಶೂರೆನ್ಸ ಎಲ್ಲ ನಮ್ಮ ಹೆಸರಲ್ಲಿ ಇದೆ ರೀ.
ಓಕೆ ಓಕೆ, ಈಗ ಟೈರೆಲ್ಲ ಹೆಂಗಿದೆ ಸರ್ ಗಾಡೀಲಿ?
ಟೈರ ಒಂದು ನೈಂಟಿ ಪರ್ಸೆಂಟ್ ಅದ ಸರ್, ಸ್ಟೆಪ್ನಿನೂ ಅದ ರೀ.
ಸ್ಟೇಪ್ನಿನೇ ಸ್ವಲ್ಪ ಜರ ಅದು ಒಂದು ಫಿಫ್ಟಿ ಪರ್ಸೆಂಟ ಫಾರ್ಟಿ ಪರ್ಸೆಂಟ್ ಅದಾವೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಇವು ಇವು ನಾಲ್ಕು ಏನವ ಒಂದು ನೈಂಟಿ ಪರ್ಸೆಂಟ್ ಅವ ರೀ.
ಓಕೆ, ಇದು ಬರೀ ಏಯ್ಟ್ ಹಂಡ್ರೆಡ್ ಅಥವಾ ಎ ಸಿ ಏನಾದರೂ ಇದೆಯಾ sir?
Eight hundred A C ಅದ ನೋಡಿ sir, fan A C.
A C ಇದೆಯಾ ಗಾಡೀಲಿ ಏನೋ ಬರೀ ನಾರ್ಮಲ್ ಬ್ಲೋಯರ್ ಇದೆಯಾ?
ಇಲ್ಲ ಇಲ್ಲ ರೀ, ಅದು ಫ್ಯಾನ್ ಎ ಸಿ ಅಂತ ಬರ್ತಲ್ಲ ರೀ, ಗಾಡಿ ಒಳಗೆ ಇದೆ ರೀ ಅದು.
ಇದೆಯಾ?
ಹಾಂ, ಗಾಡಿ ಒಳಗೆ ಎ ಸಿನೇ ಅದ ರೀ ಅದು.
ಓಕೆ, ಇಂಜಿನ್ ಹೆಂಗಿದೆ sir condition?
ಹ್ಞೂ Engine engine condition ಸರಿಯಾಗದ ಸರ್. ನಾ ತಂದ ಬಳಿಕ ಏನ್ರ ಒಂದು ನಲ್ವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ನಾನು ತರಕ್ಕೆ ಬಿದ್ದು ತಂದೀನಿ ಅದು.
ಹಾಂ.
ಗುರ್ತಲ್ಲ ರೀ, ಸಸ್ಪೆನ್ಸ್ ರೀ, ಬ್ಯಾಟ್ರಿ ಆಯಿತು, ಇದ್ರದ್ದು ರೀ, ನಾವು ಸ್ಟಾರ್ಟಿ ಸ್ಟಾರ್ಟರ್ದು ರೀ.
ಹ್ಞೂ ಹ್ಞೂ ಹಾಂ.
ಎಲ್ಲ ಕೆಲಸ ಮಾಡ್ಸೀನಿ ಸರ್ ನಾವು. ಎಲ್ಲ ಓಕೆ ರೀ, ಏನಿಲ್ಲ, ಎಣ್ಣೆ ಹಾಕಿ ನಡ್ಸೋದು ಅಷ್ಟೇ ರೀ.
ಹಾಂ ಹಾಂ
ಹ್ಞೂ ಎಲ್ಲ ಓಕೆ ಸರ್.
ಓಕೆ, ಈಗ ಎಫ್ ಸಿ ಇನ್ಸೂರೆನ್ಸ್ ರನ್ನಿಂಗ್ ಇದಾವೆ ಸರ್?
ಎಫ್ ಸಿ ನೋಡಿರಿ ಸರ್, ಎರಡು ಸಾವಿರ ಇಪ್ಪತ್ತೊಂಬತ್ತರ ತನಕ ಅದ ನೋಡಿ ಸರ್.
ಹಾಂ.
ಮೊನ್ನೆ ಮಾಡ್ಸೀನಿ ಜನವರಿದಾಗ ರೀ.
ಓಕೆ.
ಹ್ಞೂ
ಇದು ಇನ್ಸೂರೆನ್ಸು?
ಇನ್ಸೂರೆನ್ಸು ಇನ್ನು ಈಗ ಮುಂದಿನ ತಿಂಗಳು ಎಂಟನೇ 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 ತಿಂಗ್ಳದಾಗ ಅದ ಸರ್.
ಮುಂದಿನ ತಿಂಗಳು ಬರೋವರೆಗೂ ಇದೆಯಾ? ಎಂಟನೇ ತಿಂಗಳ ತನಕ ಇದೆ?
ಹಾಂ, ಮುಂದಿನ ತಿಂಗ್ಳ ತನಕ, ಎಂಟನೇ ತಿಂಗ್ಳ ತನಕ ಅದ sir.
Okay okay, condition okay ಇದೆ ಹಂಗಾರೆ, ಏನು ಪ್ರಾಬ್ಲಮ್ ಇಲ್ಲ?
ಏ ಕಂಡೀಷನ್ ಏ ಕಂಡೀಷನ್ ಓಕೆ ಸರ್. ಮಸ್ತ್ ಎಲ್ಲ ಲಾಂಗಿಂಗ್ ಎಲ್ಲ ಹೋಗ್ಬಂದೀನಿ ನಾನು.
ಹಾಂ ಹಾಂ ಹಾಂ
ಫಸ್ಟ್ ಫಸ್ಟ್ ಕ್ಲಾಸ್ ಎವರೇಜ್ ಅದ ರೀ, ಹದಿನೆಂಟರಿಂದ ಇಪ್ಪತ್ತು ರೀ.
ಹಾಂ
ಹಾಂ, ಅದೇ ಯಾವುದೇನು ಪ್ರಾಬ್ಲಮ್ ಇಲ್ಲ ಸರ್.
ಓಕೆ, ಬಾಡಿ ಏನಾದರೂ ಡೆಂಟು ಸ್ಕ್ರ್ಯಾಚು ಆ ಥರ ಏನಾದರೂ ಇದೆಯಾ ಸರ್?
ಅವು ಸ್ವಲ್ಪ ಮೈನರ್ ಅವ ಸರ್, ಅವು ಡೆಂಟ ಗಿಂಟ ಏನು ಮಾಡ್ಸಿಲ್ಲ ರೀ.
ಹಾಂ.
ಆಯಿತು, ನಾವೇನು ಕಲರ್ ಏನು ಮಾಡ್ಸಿಲ್ಲ, ಏನು ಶೋರೂಮ್ ಕಲರ್ ಅದ ಅದೇ ಅದ.
ಹಾಂ ಹಾಂ ಹಾಂ
ನಾವು ಮತ್ತು ಅದು ಅದಕ್ಕೆ ರಬ್ಬಿಂಗ್ ಅದು ಮಾಡಿಸ್ಬೇಕಂದ್ರೆ ನಮ್ಮಲ್ಲಿ ಮೆಕ್ಯಾನಿಕ್ ನಮ್ಮ ಪರಿಚಯದವ್ರು ಅವ್ರು ಅಂದ್ರೆ ರಬ್ಬಿಂಗ್ ಆಗಲ್ಬೇಕು ಮಾಡ್ಸೋಕೆ ಹೋಗ್ಬೇಡ್ರಿ, ಕಲರ್ನು ಮಾಡಿಸ್ಬೇಡ್ರಿ ನಾ ಮಾತಾಡ್ರಿ ಅವ್ರು.
ಹಾಂ
ಯಾಕೆ ಒರಿಜಿನಲ್ ಕಂಪ್ನಿ ಕಲರ್ದು ಯಾಕೆ ಇದು ಮಾಡ್ತೀರಿ? ಒಂದು ಸ್ವಲ್ಪ ಡಲ್ ಅನ್ನಿಸ್ತು ಅಷ್ಟೇ, ಯಾಕಂದ್ರೆ ಬಿಸಿಲಿಗೆ ಇಟ್ಟು ಸುಟ್ಟಿರ್ತದೆ.
ಹಾಂ ಹಾಂ ಹಾಂ
ಅದಕ್ಕೆ ಏನು ಮಾಡಬೇಡ್ರಿ, ಅದಕ್ಕೇನಿಲ್ಲ, ಸುಮ್ಮ ಆರಾಮ ಎಣ್ಣೆ ಹಾಕಿ ನಡ್ಸೋದು ನೀವು ಗಾಡಿ ಎಲ್ಲ ಕಂಡೀಷನ್ ಅಂತ ಹೇಳೋರು ಅಷ್ಟೇ ಮಾಡ್ತೀನಿ ಸರ್ ನಾನು.
ಹ್ಞೂ ಓಕೆ, ಸೀಟ್ ಕವರ್ಸ್ ಎಲ್ಲ ನೀಟಾಗಿದಾವೆ ಸರ್ ಒಳಗೆ?
ಹಾಂ, ಒಂದು ಸ್ವಲ್ಪ ಮುಂದಿನ ಒಂದು ಸ್ವಲ್ಪ ಒಂದು ಒಂದು ಎರಡು ಮುಂದಿನ ಸೈಡೇ ಸ್ವಲ್ಪ ಇದಾಗ್ಯಾವ ರೀ, ಹಿಂದಿನವೆಲ್ಲ ಓಕೆ ಅದ ರೀ.
ಹಾಂ, ಓಕೆ, ಎಲ್ಲಿ ಸರ್ ಇರೋದು ಗಾಡಿ?
ಹ್ಞೂ. ಇದು ಗುಲ್ಬರ್ಗ ಜಿಲ್ಲಾ ಆಳಂದ ತಾಲೂಕು ರೀ, ಸೆಂಟ್ರಲ್ ಯೂನಿವರ್ಸಿಟಿ ಐತಲ್ಲ ಸರ್, ಅದ್ರ ಹಿಂದ್ಗಡೆ ಬರ್ತದೆ ಸರ್, ಕಡಗಂಚಿ ಅಂತ ಹೇಳಿ.
ಹಾಂ. ಓಕೆ, ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ.
ಗುಲ್ಬರ್ಗದಿಂದ ಇಪ್ಪತ್ತು ಕಿಲೋಮೀಟ್ರ್ ರೀ. ಹಾಂ ಹಾಂ, ಆಳಂದಿಂದ ಇಪ್ಪತ್ತು ಕಿಲೋಮೀಟ್ರ್ ಸೆಂಟ್ರಲ್ ಪ್ಲೇಸ್ ರೀ ಅದು.
ಓಕೆ, ಏನು ಹೇಳ್ತೀರಾ ಗಾಡಿಗೆ ರೇಟು?
ನಾವೊಂದು ತೊಂಬತ್ತೈದು ಹೇಳಿದ್ದು ಸರ್ ಅದಕ್ಕೆ.
ತೊಂಬತ್ತೈದು ಸಾವಿರ?
ಹಾಂ ರೀ.
ಅಷ್ಟೊಂದಿಲ್ಲ ಸರ್ ಗಾಡಿ ವ್ಯಾಲ್ಯೂ.
ಅದೇ ನೋಡಮ್ರಿ, ಏನ್ರಿ ನಿಮ್ಮ ಕಡೆ ಬಂದ್ರಪ್ಪ ಮತ್ತೆ ಏನು ಹೆಚ್ಚು ಕಡಿಮೆ ಮಾಡಮ್ ರೀ.
ನೋಡಿ ಆಯ್ತು ಸರ್, ನಿಮ್ಮದೇ ಹಾಕಿರ್ತೀನಿ, ಇದೇ ನಂಬರಾ ಕಾಂಟ್ಯಾಕ್ಟ್ ನಂಬರು?
ಹಾಂ, ಇದೇ ಇದೆ ನಂಬರ್ ಸರ್.